Seriously Inchara, you still want me to trust you? ಇಷ್ಟೆಲ್ಲ ಆದ್ಮೇಲೂ ನೀನೇ ಇದನ್ನೆಲ್ಲ ಮ್ಯಾನೇಜ್ ಮಾಡ್ತೀಯಾ ಅಂತ ನೀನ್ ಹೇಗ್ ಅನ್ಕೋತೀಯಾ? ಟೆಲ್ ಮಿ ಒನ್ ಥಿಂಗ್, ಇದನ್ನೆಲ್ಲ ಹೇಗ್ ಮ್ಯಾನೇಜ್ ಮಾಡ್ತೀಯಾ ಹೇಳು ನನಗೂ, ನಾನು ತಿಳ್ಕೊಳ್ಳೋಕೆ ಕಾಯ್ತಿದ್ದೀನಿ ಅಂತ ಹೇಳ್ದ. ಇಂಚರ ಸಂಗಮ್ಗೆ thanks ಹೇಳಿ ನಾನೆಲ್ಲ ಸರಿ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಸಂಗಮ್, ಹೇಗೆಲ್ಲ ಸರಿ ಮಾಡ್ತೀಯಾ ನಾನು ಕೇಳ್ತೀನಿ ಹೇಳು ಅಂದ. ಅದಕ್ಕೆ ಅವಳು, ಹೌದು ನನಗ್ ಗೊತ್ತಿಲ್ಲ, ಆಲ್ ರೈಟ್, ಹೇಗ್ ಮಾಡ್ತೀನಿ ಏನ್ ಮಾಡ್ತೀನಿ ಯಾವ್ದೂ ಐಡಿಯಾ ಇಲ್ಲ, ಏನ್ ಮಾಡ್ಲಿ ನಾನು, ಇದ್ರ ಬಗ್ಗೆ ಯೋಚ್ಸೋದನ್ನೇ ನಿಲ್ಲಿಸ್ಬಿಡ್ಲಾ, ನನ್ ಮಗನ್ನ ಯಾರ್ಗಾದ್ರೂ ಮಾರ್ಬಿಡ್ಲಾ, ಇಲ್ಲ ಆ ಕರುಣಾಕರನ್ನ ಮದ್ವೆ ಆಗೋಕೆ ಒಪ್ಕೊಂಡು ನನ್ ಅಪ್ಪನ್ ಮುಂದೆ ತಲೆ ತಗ್ಗಿಸ್ಲಾ, ಏನ್ ಮಾಡ್ಲಿ ಹೇಳಿ ಅಂತ ಇಂಚರ ಅಳ್ತಾನೆ ಕೇಳಿದ್ಲು. ನೀವು ಬಾಯಲ್ಲಿ ಹೇಳೋದ್ ಸುಲಭ, ಆ ಕರುಣಾಕರನ್ ಎಂತವನು, ಅವನದು ಎಂತ ಲಸ್ಟಿ ಕ್ಯಾರೆಕ್ಟರ್ ಅಂತ ಅವನ್ನ ಫಸ್ಟ್ ಟೈಮ್ ಮೀಟ್ ಮಾಡ್ದಾಗ್ಲೇ ನನಗ್ ಗೊತ್ತಾಗಿದೆ. ಅವ್ನ್ ಯಾಕ್ ನನ್ ಹಿಂದೆ ಬಿದ್ದು ನನ್ನನ್ನೇ ಮದ್ವೆ ಆಗ್ಬೇಕು ಅಂತ ಹಠ ಹಿಡ್ದಿದಾನೋ ಏನೋ ಅಂತ ನೀಚ್ ಮನುಷ್ಯನ್ ನೆರಳು ಕೂಡ ಆರ್ಯನ್ ಮೇಲ್ ಬೀಳೋದು ನನಗಿಷ್ಟ ಇಲ್ಲ. ಒಂದ್ ವೇಳೆ ನಾನು ನನ್ ಮಗನ್ಗೋಸ್ಕರ ಸ್ಯಾಕ್ರಿಫೈಸ್ ಮಾಡ್ದೆ ಅಂತ ಇಟ್ಕೊಂಡ್ರು ಅವನು ಆರ್ಯನ್ನ ಚೆನ್ನಾಗ್ ನೋಡ್ಕೋತಾನೆ ಅನ್ನೋ ನಂಬಿಕೆ ಇಲ್ಲ. I can't even think of this option Sangam. ಅದನ್ ಬಿಟ್ಟು ಇನ್ನೇನ್ ಮಾಡ್ಬೇಕು ಅಂತ ನನಗ್ ಗೊತ್ತಾಗ್ಲಿಲ್ಲ ಅಂದ್ಲು. ಅವಳ ಮಾತ್ ಕೇಳಿ ಸಂಗಮ್ಗೆ ತುಂಬಾ ಬೇಜಾರಾಯ್ತು. ಯಾವಾಗ್ಲೂ ಅವನ್ಗೆ ಅವಳ ಆಟಿಟ್ಯೂಡ್, ಅವಳ ಕೋಪ, ಅವಳ ವೀಕ್ನೆಸ್ ಮಾತ್ರ ಕಾಣಿಸ್ತಿತ್ತು. ಆದ್ರೆ ಇವತ್ತು ಅವನಿಗೆ ಅವಳ ಮನಸ್ನಲ್ಲಿ ಅದೆಷ್ಟು ನೋವಿದೆ, ಅವಳು ಒಳಗೊಳಗೆ ಎಷ್ಟು ಕೊರಗ್ತಾ ಇದ್ದಾಳೆ ಅನ್ನೋದು ಫೀಲ್ ಆಯ್ತು. ನೀನು ಕರುಣಾಕರನ್ನ ಮದ್ವೆ ಆಗುವಂತ ನಾನ್ ಎಲ್ ಹೇಳ್ದೆ ಅಂತ ಕೇಳ್ದ. ಅದಕ್ಕೆ ಅವಳು, ಓ ಹಾಗಾದ್ರೆ ಏನ್ ಹೇಳೋಕ್ ಹೊರಟಿದ್ರಿ ನೀವು? ಆರ್ಯನ್ ಸ್ಥಿತಿ ನೋಡಿದಿರಾ ನೀವು? ಅವನು ತನ್ ವಯಸ್ಸಿಗ್ ಮುಂಚೆನೆ ದೊಡ್ಡವನಾಗ್ತಿದ್ದಾನೆ. ತನ್ ಬಾಲ್ಯ ಎಂಜಾಯ್ ಮಾಡೋದ್ ಬಿಟ್ಟು ತನ್ನನ್ನ ನನ್ನನ್ನ ಹೇಗ್ ಸೇವ್ ಮಾಡೋದು ಅಂತ ದಾರಿ ಹುಡುಕ್ತಾನೆ. ಯಾವಾಗ್ಲೂ ನಾನು ಯಾವ ವಿಷ್ಯಕ್ಕೆ ಟೆನ್ಷನ್ ಆಗಿದ್ದೀನಿ ಅಂತಾನೆ ಥಿಂಕ್ ಮಾಡ್ತಾನೆ. ನನ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ನಿಮ್ ಹತ್ರ ಹೆಲ್ಪ್ ಕೇಳ್ತಾನೆ. ನಾನು ಅವನ್ನ ಈ ಜಗತ್ತಿಗ್ ತರ್ಬೇಕು ಅಂತ ಡಿಸಿಷನ್ ತಗೊಂಡಾಗ ಅವನಿಗೆ ಈ ತರ ಲೈಫ್ ಕೊಡ್ಬೇಕು ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಿದ್ದ ಹಾಗೆ ಅವಳಿಗೆ ಅಳು ಕಂಟ್ರೋಲ್ ಮಾಡೋಕಾಗ್ಲಿಲ್ಲ. ಅದನ್ ನೋಡಿ ಸಂಗಮ್ಗೆ ಇನ್ ತಡಿಯೋಕ್ ಸಾಧ್ಯ ಆಗ್ಲಿಲ್ಲ. ತಾನ್ ಏನ್ ಮಾಡ್ಬೇಕು ಅಂತ ಅವನ್ ದಾರಿಲ್ ಬರೋವಾಗ್ಲೇ ಡಿಸೈಡ್ ಮಾಡ್ಕೊಂಡೇ ಬಂದಿದ್ದ. ಹಾಗಾಗಿ ಅವನು ಧೈರ್ಯ ಮಾಡಿ ಅವಳ ಮುಂದೆ ನಿಂತು ಕಣ್ಮುಚ್ಚಿ ಮ್ಯಾರಿ ಮೀ ಅಂತ ಹೇಳ್ದ. ಅವನ್ ಹೇಳಿದ್ ಕೇಳಿ, ಏನು ಏನ್ ಹೇಳ್ತಿದ್ದೀರಾ ನೀವು ಅಂತ ವಿಯರ್ಡ್ ಎಕ್ಸ್ಪ್ರೆಷನ್ನಲ್ಲಿ ಕೇಳಿದ್ಲು. ಆಗ ಸಂಗಮ್ ಕಣ್ಬಿಟ್ಟು ಡೀಪಾಗೆ ಉಸಿರು ತಗೊಂಡು, ಎಸ್, ನಾವು ಲಾಯರ್ ಹೇಳಿರೋ ಸೊಲ್ಯೂಷನ್ ಬಗ್ಗೆ ಯೋಚನೆ ಮಾಡ್ಬೇಕು ಅಂತ ನನಗನ್ನಿಸ್ತಿದೆ. ಈ ಟೈಮಲ್ಲಿ ಆರ್ಯನ್ನ ಸೇವ್ ಮಾಡೋಕೆ ಇನ್ಯಾವುದೂ ದಾರಿ ಇಲ್ಲ ಅಂತ ನಿನಗೂ ಗೊತ್ತಿದೆ. Are you out of your mind? ನಾವು ಆ ಥರ ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ. ನೀವು ಆರ್ಯಂಗೆ ಕೂಲ್ ಅಂಕಲ್ ಆಗಿರಿ, ಅದು ಪರವಾಗಿಲ್ಲ. ಆದ್ರೆ ನೀವ್ಯಾವತ್ತೂ ಅವ್ನ್ ಡ್ಯಾಡ್ ಆಗೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕ್ಲಿಯರ್ ಆಗಿ ಸಂಗಮ್ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದ್ಲು. ಆಗ ಸಂಗಮ್, ಓ ಹಲೋ, ಆರ್ಯನ್ ಅಪ್ಪ ಆಗೋಕೆ ನನಗೂ ಏನ್ ಆಸೆ ಇಲ್ಲ. ನಮ್ಮಿಬ್ಬರ ಮಧ್ಯೆ ಇರೋ ಸಂಬಂಧಕ್ಕೆ ಯಾವುದೇ ಹೆಸರು ಬೇಕಾಗಿಲ್ಲ. ಮೋಸ್ಟ್ಲಿ ನೀನು ಲಾಯರ್ ಹೇಳಿರೋ ಕಾಂಟ್ರಾಕ್ಚುಯಲ್ ಮ್ಯಾರೇಜ್ ಐಡಿಯಾ ಮರ್ತಿದ್ಯಾ ಅಂತ ಕಾಣುತ್ತೆ. ಅದ್ರಲ್ಲಿ ನನಗೆ ನಿನಗೆ ರಿಯಲ್ ಆಗಿ ಏನೂ ಸಂಬಂಧ ಇಲ್ಲ, ಇಬ್ಬರ ಮಧ್ಯೆ ಯಾವುದೇ ಎಕ್ಸ್ಪೆಕ್ಟೇಷನ್ ಕೂಡ ಇರಲ್ಲ. ಪೇಪರಲ್ಲಿ ಮಾತ್ರ ನಾವಿಬ್ರು ಹಸ್ಬೆಂಡ್ ಅಂಡ್ ವೈಫ್ ಆಗಿರ್ತೀವಿ ಅಂತ ಲಾಯರ್ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅಷ್ಟಕ್ಕೂ ಈ ಮದ್ವೆ ಆರ್ಯನ್ಗೋಸ್ಕರ ಮಾತ್ರ ಅಂತ ಹೇಳ್ದ. ಅದನ್ ಕೇಳಿ ಇಂಚರ, ನೀವು ಆರ್ಯನ್ಗೋಸ್ಕರ ಇಂಥ ದೊಡ್ಡ ಸ್ಟೆಪ್ ತಗೊಳೋಕ್ ರೆಡಿ ಇದ್ದೀರಾ ಅಂದ್ರೆ ನನಗ್ ನಂಬೋಕೆ ಆಗ್ತಿಲ್ಲ ಅಂತ ಹೇಳಿದ್ಲು. ಆಗ ಸಂಗಮ್, ನೋಡು, ನನ್ ಮಾಮ್ ಡ್ಯಾಡ್ ಮದ್ವೆ ಆಗು ಅಂತ ಫೋರ್ಸ್ ಮಾಡ್ತಿದ್ದಾರೆ. ಆದ್ರೆ ನನಗೆ ಯಾರನ್ನೂ ಮದ್ವೆ ಆಗೋಕೆ ಇಷ್ಟ ಇಲ್ಲ. I just want to focus on my work only. ನನ್ ಲೈಫಲ್ಲಿ ಆರ್ಯ ತುಂಬಾ ಸ್ಪೆಷಲ್. ಅವನ್ಗೋಸ್ಕರ I feel like doing something. ಇವತ್ ಫೋನಲ್ಲಿ ಅವನ್ ವಾಯ್ಸ್ ಕೇಳ್ದಾಗಿಂದ ಇನ್ಮೇಲೆ ಅವನ್ನ ಈ ಥರ ತೊಂದರೆ ಫೇಸ್ ಮಾಡೋಕೆ ನಾನು ಅವಕಾಶ ಕೊಡ್ಬಾರ್ದು ಅಂತ ಆಗ್ಲೇ ಡಿಸೈಡ್ ಮಾಡ್ದೆ. ಅದಕ್ಕಾಗಿ ಈ ನಾಮ್ಕಾವಾಸ್ತೆ ಮದ್ವೆ ಆಗೋದಾದ್ರೂ ಸರಿನೇ ಅಂತ ಹೇಳ್ದೆ. ಅವನ್ ಮಾತ್ ಕೇಳಿ ಇಂಚರ ಫುಲ್ ಬ್ಲ್ಯಾಂಕ್ ಆಗೋದ್ಲು. ಆಮೇಲೆ ಸ್ಲೋಲಿ, ನೋಡಿ, ಆರ್ಯನ್ ಜೊತೆ ನಿಮ್ಗೆ ಸ್ಪೆಷಲ್ ಕನೆಕ್ಷನ್ ಇದೆ ಅಂತ ನನ್ಗೂ ಗೊತ್ತು. ನಾನು ಆ ರಿಲೇಶನ್ಶಿಪ್ನ ತುಂಬಾ ರೆಸ್ಪೆಕ್ಟ್ ಮಾಡ್ತೀನಿ. ಆದ್ರೆ ನಮ್ಗೋಸ್ಕರ ನೀವು ನಿಮ್ ಲೈಫಲ್ಲಿ ಈ ಥರ ಡಿಸಿಷನ್ ತಗೊಳ್ಳೋದ್ ಬೇಡ. I mean, ನೀವು ನಾನು ಒಬ್ರನ್ನೊಬ್ರು ಟಾಲರೇಟ್ ಮಾಡೋಕ್ಕೂ ಆಗಲ್ಲ ಅಂತ ನಿಮ್ಗೂ ಗೊತ್ತು. ಮತ್ಯಾಕೆ ಈ ಫೋರ್ಸ್ಫುಲ್ ರಿಲೇಶನ್ಶಿಪ್? ಅದ್ರಿಂದ ನೀವು ನಾನು ಇಬ್ರು ತೊಂದರೆ ಪಡ್ಬೇಕಾಗತ್ತೆ. ನಾವು ಆರ್ಯನ್ ಲೈಫ್ ಸರಿ ಮಾಡೋಕ್ ಹೋಗಿ ನಾವು ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೋಬಾರ್ದು. ಅವನು ಅದ್ರಿಂದ ತೊಂದರೆ ಪಡ್ಬಾರ್ದು ಅಲ್ವಾ ಅಂದ್ಲು. ಇಂಚರ ಮಾತ್ ಕೇಳಿ ಸಂಗಮ್ಗೆ ಅವಳ ಕನ್ಸರ್ನ್ ತುಂಬಾ ಜೆನ್ಯೂನ್ ಅಂತ ಅನ್ನಿಸ್ತು. ನಾವು ಈ ಸ್ಟೆಪ್ ತಗೊಳ್ದೇನೆ ಅದು ಆರ್ಯಂಗ್ ಸರಿನೋ ಇಲ್ಲ ತಪ್ಪೋ ಅಂತ ಹೇಗ್ ಗೊತ್ತಾಗತ್ತೆ? ನಿಮ್ ಅಪ್ಪ ನಿನ್ ಹಿಂದೆ ಬಿದ್ದಿರೋದ್ ನೋಡಿದ್ರೆ ಒಂದೋ ಆ ಕರುಣಾಕರನ್ ಜೊತೆ ನಿನ್ ಮದ್ವೆ ಮಾಡಿಸ್ತಾರೆ, ಇಲ್ಲ ಜೀವ್ನ ಪೂರ್ತಿ ಆರ್ಯನ್ನ ನಿನ್ನಿಂದ ದೂರ ಮಾಡ್ಬಿಡ್ತಾರೆ ಅನ್ನಿಸ್ತಿದೆ. ಇವೆರಡ್ರಲ್ಲಿ ಯಾವುದೂ ನಿನಗಿಷ್ಟ ಇಲ್ಲ ತಾನೇ? ನೋಡು, ನಾನು ಈ ಡಿಸಿಷನ್ಗೆ ನಿನ್ನನ್ನ ಫೋರ್ಸ್ ಮಾಡಲ್ಲ. ನನಗೇನ್ ಅನ್ಸುತ್ತೋ ನಾನು ಅದನ್ನ ಹೇಳಿದೀನಿ. ಉಳಿದಿದ್ದು ನಿನಗ್ ಬಿಟ್ಟಿದ್ದು. ನೀನ್ ಸರಿಯಾಗಿ ಯೋಚನೆ ಮಾಡಿ ಡಿಸೈಡ್ ಮಾಡು.
ನಾನು ಈಗ ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ. ಸಂಗಮ್ ಹೋಗ್ತಿದ್ದ ಹಾಗೆ ಅವಳು ತನ್ನಂತಾನು ಸಂಭಾಳಿಸ್ಕೊಂಡು ಡೋರ್ ಕ್ಲೋಸ್ ಮಾಡಿದ್ಲು. ಸಡನ್ ಆಗಿ ಅವಳ ಗಮನ ಆರ್ಯನ್ ಮೇಲ್ ಹೋಯ್ತು. ಅವನು ಸೈಲೆಂಟ್ ಆಗಿ ಬೆಡ್ ಮೇಲ್ ಕೂತ್ಕೊಂಡು ತನ್ ಪೇಂಟ್ ಬುಕ್ಕಲ್ಲಿ ಯಾವ್ದೋ ಪೇಂಟ್ ಮಾಡ್ತಿದ್ದ. ಅವನ್ ಮುಖದಲ್ಲಿ ಒಂಚೂರು ಟೆನ್ಷನ್ ಆಗ್ಲಿ ಭಯ ಆಗ್ಲಿ ಇರ್ಲಿಲ್ಲ. ಅವ್ನ್ ನಿಜವಾಗ್ಲೂ ಎಲ್ಲ ಮರ್ತಿದಾನೋ ಅಥವಾ ತಾನ್ ಸ್ಟ್ರೆಸ್ ಮಾಡ್ಕೋಬಾರ್ದು ಅಂತ ಮರ್ತಿರೋ ಹಾಗೆ ನಾಟಕ ಮಾಡ್ತಿದಾನೋ ಅಂತ ಅವಳಿಗೆ ಗೊತ್ತಾಗ್ಲಿಲ್ಲ. ತನ್ ಚಿಕ್ಕ ಮಗ ಇಷ್ಟು ಮೆಚೋರ್ಡ್ ಆಗಿ ಬಿಹೇವ್ ಮಾಡ್ತಿರೋದ್ ನೋಡಿ ಅವಳ ಮನ್ಸು ತುಂಬಿ ಬಂತು. ಫ್ರೆಂಡ್, ನೀನ್ ಹೊರ್ಗಡೆ ಏನ್ ಮಾಡ್ತಿದ್ಯಾ, ಬಾ ಒಳಗೆ ಅಂತ ಆರ್ಯ ಇಂಚರಾನ ತನ್ ಸ್ವೀಟ್ ವಾಯ್ಸ್ನಲ್ಲಿ ಕರ್ದ. ಅವಳಿನ್ನೇನು ಅವನ್ ಹತ್ರ ಹೋಗ್ಬೇಕು, ಅಷ್ಟ್ರಲ್ಲಿ ಇನ್ಯಾರೋ ಬಾಗಿಲ್ ಬಡಿಯೋ ಸೌಂಡ್ ಕೇಳಿಸ್ತು. ಅದನ್ ಕೇಳಿ ಸಂಗಮ್ ವಾಪಸ್ ಹೋಗಿದ್ ಗೊತ್ತಾಗಿ ಮತ್ತೆ ಪಪ್ಪ ಬಂದ್ಬಿಟ್ರಾ ಅಂತ ಇಂಚರಾಗೆ ಭಯ ಆಯ್ತು. ಅವಳು ಬಾಗಿಲ್ ಕೆಳಗಡೆ ಇಣುಕ್ ನೋಡ್ದಾಗ ಹೊರ್ಗಡೆ ಇಬ್ಬರು ನಿಂತಿರೋದು ಕಾಣಿಸ್ತು. ಆದ್ರೆ ಅವ್ರ ಮುಖ ನೋಡ್ತಿದ್ದ ಹಾಗೆ ಅವರು ರಂಗನಾಥ್ ಕಡೆ ರೌಡಿಗಳಲ್ಲ ಅಂತ ಇಂಚರ ಗೊತ್ತಾಯ್ತು. ಅರೆ ಮೇಡಮ್, ಏನ್ ಮಾಡ್ತಿದ್ದೀರಾ ಅಂತ ಒಬ್ಬ ಕೇಳ್ದ. ಅವ್ರು ಹಾಕಿರೋ ಖಾಕಿ ಡ್ರೆಸ್ ನೋಡಿ ಅವರು ಗಾರ್ಡ್ಸ್ ಅಂತ ಅರ್ಥ ಆಗೋಕೆ ಅವಳಿಗೆ ಜಾಸ್ತಿ ಸಮಯ ಹಿಡಿಲಿಲ್ಲ. ಆದ್ರೆ ಇವರು ನಮ್ಮನೆಗೆ ಯಾಕೆ ಬಂದಿದ್ದಾರೆ ಅಂತ ಅವಳಿಗರ್ಥ ಆಗದೆ, I'm sorry, but ನೀವ್ಯಾರು ಅಂತ ತನ್ನ ಕೈನಲ್ಲಿರೋ ನೈಫ್ ಹೈಡ್ ಮಾಡ್ಕೊಂಡು ಕೇಳಿದ್ಲು. ಅವರಲ್ಲೊಬ್ಬ ಗಾರ್ಡ್, ನಮ್ಮನ್ನ ಸಂಗಮ್ ಸರ್ ಕಳ್ಸಿದ್ರು ಅಂತ ಹೇಳ್ದ. ಅದಕ್ಕೆ ಇಂಚರ ಗಾಬರಿಯಾಗಿ, ಆದ್ರೆ ಯಾಕೆ ಅಂತ ಕೇಳಿದ್ಲು. ಅದಕ್ಕೆ ಗಾರ್ಡ್, ನಿಮ್ಮನೆ ಆಚೆ ನಿಂತು ಯಾರು ಹೋಗ್ತಾರೆ ಬರ್ತಾರೆ ಅಂತ ನಿಗಾ ವಹಿಸೋಕ್ ಹೇಳಿದಾರೆ ಅಂದ. ಅವ್ನ್ ಹೇಳಿದ್ ಕೇಳಿ ಸಂಗಮ್ ಇಲ್ಲಿಂದ ಹೋದ್ರೂ ಅವನ್ ಮನಸ್ಸಲ್ಲಿ ಆರ್ಯನ್ ಬಗ್ಗೆ ಟೆನ್ಷನ್ ಹಾಗೇ ಇದೆ. ಆರ್ಯನ್ ಸೇಫ್ಟಿಗೋಸ್ಕರನೇ ಅವನು ಈ ಗಾರ್ಡ್ಸ್ನ ಕಳ್ಸಿದಾನೆ ಅಂತ ಇಂಚರಾಗೆ ಅರ್ಥ ಆಯ್ತು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.